ಬಂಟರ ಯಾನೆ ನಾಡವರ ಮಾತೃಸಂಘ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳ ಬಂಟರ ಸಂಘಗಳು ಹಾಗೂ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಮತ್ತು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಆಶ್ರಯದಲ್ಲಿ 18ನೇ ವರ್ಷದ ಶ್ರೀ ಗಣೇಶೋತ್ಸವ ಸೆಪ್ಟೆಂಬರ್ 7ರಿಂದ 9ರವರೆಗೆ ಮಂಗಳೂರು ಓಂಕಾರ ನಗರದಲ್ಲಿ ನಡೆಯಲಿದೆ ಎಂದು ಆಶಾ ಜ್ಯೋತಿ ರೈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಬಂಟರ ಯಾನೆ ನಾಡವರ ಮಾತೃಸಂಘ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಬಂಟರ ಸಂಘಗಳು ಹಾಗೂ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೂ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಆಶ್ರಯದಲ್ಲಿ 18ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ತೆನೆ ಹಬ್ಬ ಅಷ್ಟೋತ್ತರ ನಾರಿಕೇಳ ಮಹಾಗಣಯಾಗ ಇದೇ ಬರುವ 7ರಂದು ಪ್ರಾರಂಭಗೊಂಡು 9ರವರೆಗೆ ಮಂಗಳೂರಿನ ಓಂಕಾರ ನಗರ ಬಂಟ್ಸ್ ಹಾಸ್ಟೆಲ್ನಲ್ಲಿ ಜರುಗಲಿದೆ ಎಂದು ಶ್ರೀ ಸಿದ್ಧಿವಿನಾಯಕ ಟ್ರಸ್ಟ್ನ ಟ್ರಸ್ಟಿ ಡಾಕ್ಟರ್ ಆಶಾ ಜ್ಯೋತಿ ರೈ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ.
ಬಂಟರ ಯಾನೆ ನಾಡವರ ಮಾತೃಸಂಘ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಎಲ್ಲ ಬಂಟರ ಸಂಘಗಳು, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಮಂಗಳೂರು, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಓಂಕಾರ ನಗರ ಬಂಟ್ಸ್ ಹಾಸ್ಟೆಲ್ ಮಂಗಳೂರು ಇದರ ವತಿಯಿಂದ ನಡೆಯುವಂತಹ 18ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ. ಇದರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಾಳೆಯಿಂದ ಹೇಳಿದರೆ ಶುಕ್ರವಾರ 6ನೇ ತಾರೀಕು ಸೆಪ್ಟೆಂಬರ್ 5 ಗಂಟೆಗೆ ಬಾಲಂ ಭಟ್ರು ಅವರ ರಾಧಾಕೃಷ್ಣ ದೇವಸ್ಥಾನದಿಂದ ನಮ್ಮ ಗಣಪತಿಯ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ನಮ್ಮ ಬಂಟ್ಸ್ ಹಾಸ್ಟೆಲ್ ವಠಾರಕ್ಕೆ ತರುವಂತಹ ಕಾರ್ಯಕ್ರಮ ಇದೆ.
ಶುಕ್ರವಾರ ಶರವು ದೇವಸ್ಥಾನದಿಂದ ಸಾಮೂಹಿಕ ಪ್ರಾರ್ಥನೆಯಿಂದ ಶ್ರೀ ಸಿದ್ಧಿವಿನಾಯಕ ದೇವರ ವಿಗ್ರಹವನ್ನ ಬಂಟ್ಸ್ ಹಾಸ್ಟೆಲ್ನ ಓಂಕಾರ ನಗರಕ್ಕೆ ಬರಮಾಡಿಕೊಂಡು ಶನಿವಾರ ಧ್ವಜಾರೋಹಣ, ಗಣೇಶೋತ್ಸವ ಕಾರ್ಯಕ್ರಮದ ಉದ್ಘಾಟನೆ, ತೆನೆ ವಿತರಣಾ ಕಾರ್ಯಕ್ರಮ ಜರುಗಲಿದೆ. ಅದೇ ರೀತಿ ಸಂಜೆ ಧಾರ್ಮಿಕ ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳು ನಡೆಯಲಿದೆ. ಅದೇ ರೀತಿ 9ರಂದು ಅಷ್ಟೋತ್ತರ ಸಹಸ್ರ ನಾರಿಕೇಳ ಮಹಾಗಣಯಾಗ ಪ್ರಾರಂಭಗೊಂಡು ಮಧ್ಯಾಹ್ನ ಪೂರ್ಣಾಹುತಿ, ಸಂಜೆ ಶೋಭಾಯಾತ್ರೆಗೆ ಚಾಲನೆ ದೊರೆಯಲಿದ್ದು, ಓಂಕಾರ ನಗರದಿಂದ ಶ್ರದ್ಧಾ ಭಕ್ತಿಯಿಂದ ಶ್ರೀ ದೇವರ ಮೆರವಣಿಗೆ ಹೊರಟು ವಿವಿಧ ಭಜನಾ ತಂಡಗಳಿಂದ ಶೋಭಾಯಾತ್ರೆಯು ಮಂಗಳೂರಿನ ವೆಂಕಟರಮಣ ದೇವಸ್ಥಾನ ರಸ್ತೆಯಲ್ಲಿ ಸಾಗಿ ಮಹಾಮಾಯಿ ದೇವಸ್ಥಾನದ ಕೆರೆಯಲ್ಲಿ ವಿಸರ್ಜಿಸಲಾಗುವುದು. 3 ದಿನಗಳ ವೈದಿಕ ಕಾರ್ಯಕ್ರಮಗಳೊಂದಿಗೆ ವಿವಿಧ ಪೂಜೆಗಳು ಜರುಗಲಿದ್ದು, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳ ಬಂಟ ಸಮಾಜ ಬಾಂಧವರು ಹಾಗೂ ಸಾರ್ವಜನಿಕರು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಬಾರಿಯ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಿ ಶ್ರೀ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಕೇಳಿಕೊಂಡರು.
7ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಸ್ಥಳ ಶುದ್ಧಿ, 8:30ಗೆ ದೇವರ ಪ್ರತಿಷ್ಠೆ, ಧ್ವಜಾರೋಹಣಗಳು ಮುಂತಾದ ಕಾರ್ಯಕ್ರಮಗಳು ನಡೀತವೆ, ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ಅದರ ನಂತರ 9 ಗಂಟೆಗೆ ತೆನೆ ಹಬ್ಬ ಇದೆ. 9:15 ಗಂಟೆಗೆ ಗಣೇಶೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಆಗಲಿದೆ. 9:30ಗೆ ತೆನೆ ವಿತರಣೆ ಆಗಲಿದೆ. ಇದರ ನಂತರ ಭಜನಾ ಸೇವೆಗಳು, ಮಹಾಪೂಜೆ, ಈ ಥರ ಎಲ್ಲ ಕಾರ್ಯಕ್ರಮಗಳು ವೇದಿಕೆಯ ಮೇಲೆ ನಡೀತಾ ಇರ್ತದೆ. 5ರಿಂದ 7 ಗಂಟೆ ಸಂಜೆ ನಮ್ಮ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಅದರಲ್ಲಿ ಸನ್ಮಾನಗಳು ಕೂಡ ನಡೆಯಲಿದೆ. ಯಾರೆಲ್ಲ ಅಚೀವರ್ಸ್ ಇದ್ದಾರೆ ನಮ್ಮ ಸಮಾಜದ ಅವರಿಗೆಲ್ಲ ಸನ್ಮಾನ ನಡೀಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ 8 ಗಂಟೆಗೆ ಇದರಲ್ಲಿ ದೇವಿ ಹೇ ಪಾವನ ಚರಿತೆ ಹೇಳುವಂತಹ ಯಕ್ಷಗಾನ ಪ್ರಸಂಗ ಆಳ್ವಾಸ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆಯಲಿದೆ. ಸಂಜೆ 8 ಗಂಟೆ 7:30 ಗಂಟೆಗೆ ನಮ್ಮ ರಂಗಪೂಜೆ ಕೂಡ ನಡೆಯಲಿದೆ. ಇದು 7ನೇ ತಾರೀಕಿನ ಕಾರ್ಯಕ್ರಮಗಳು. ಇದರ ನಂತರ 8ನೇ ತಾರೀಕಿಗೆ ಪ್ರಾತಃ ಕಾಲದ ಪೂಜೆಗಳನ್ನೊಡಗೂಡಿ ನಂತರ ಮೂಡಪ್ಪ ಸೇವೆ ಮತ್ತು ಮಹಾಪೂಜೆ, ಪ್ರಸಾದ ವಿತರಣೆಗಳೆಲ್ಲ ಆಗ್ತದೆ. ಇದು ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳಿದರೆ, 4 ಗಂಟೆ ಸಂಜೆ, 8ನೇ ತಾರೀಕು 4 ಗಂಟೆ ಸಂಜೆಗೆ ನಮ್ಮ 1008 ಕಾಯಿಯ ಗಣಯಾಗ. ಇದು ನಮ್ಮ ಜಾಗದಲ್ಲಿ ಇದು 17ನೇ ವರ್ಷ ನಡೀತಾ ಇರುವಂತಹ ಒಂದು ಯಾಗ. ಇದಕ್ಕೆ ಋತ್ವಿಜರು ಅಲ್ಲಿ ಬಂದು ಅವರ ಈ ಸಂಕಲ್ಪಗಳು ಮತ್ತು ಯಾಗಶಾಲಾ ಪ್ರವೇಶ ಮತ್ತು ಗಣಪತಿ ಪೂಜೆ ಇಂಥದ್ದೆಲ್ಲ ಆಗಲಿಕ್ಕುಂಟು. ಅದರ ನಂತರ 5ರಿಂದ 7 ಗಂಟೆಗೆ ಆ ದಿನ ಕೂಡ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಭಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಆ ದಿನ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಡುವವರು SDM ಕಲಾ ವೈಭವದ ನಮ್ಮ ಉಜಿರೆಯ SDM ಕಾಲೇಜಿನ ವಿದ್ಯಾರ್ಥಿಗಳು. ಆ ದಿನ ಕೂಡ ನಮಗೆ ರಂಗಪೂಜೆ ಆಗಲಿಕ್ಕಿದೆ. 7 ಮತ್ತು 8ನೇ ತಾರೀಕು ಎರಡೂ ದಿನದಲ್ಲಿ ರಂಗಪೂಜೆ ಆಗಲಿಕ್ಕಿದೆ. ಇದರ ನಂತರ 9ನೇ ತಾರೀಕಿಗೆ ನಮ್ಮ ಅಷ್ಟೋತ್ತರ ಸಹಸ್ರನಾಳಿಕೇಳ ಮಹಾಗಣಯಾಗ ನಡೀಲಿಕ್ಕಿದೆ. ಆ ದಿನ ನಮ್ಮ ಮಹಾ ಅನ್ನ ಸಂತರ್ಪಣೆ, ಪಲ್ಲಪೂಜೆ, ಮಹಾ ಅನ್ನ ಸಂತರ್ಪಣೆ ಕೂಡ ನಡೀಲಿಕ್ಕಿದೆ. ಅದರ ನಂತರ ಭಜನಾ ಸೇವೆ, ದೇವರ ವಿಸರ್ಜನೆ ಪೂಜೆ ಆದ ನಂತರ ಈ ಸತಿ ಭಜನೆಯ ಒಂದು ವ್ಯವಸ್ಥೆ ಹೇಳಿದರೆ, ನಮ್ಮ ಶೋಭಾಯಾತ್ರ 3:30ಗೆ ಯಾವುದು ನಮ್ಮ ವಿಸರ್ಜನಾ ಪೂಜೆ ನಡೆದು ಅದರ ನಂತರ ಭಜನಾ ಟೀಮ್ಸ್ಗಳಿಗೆ ಒಂದು ಫ್ಲ್ಯಾಗ್ ಆಫ್ ಮಾಡುವಂತಹ ಒಂದು ಪ್ರಕ್ರಿಯೆ ಸಹ ಇದೆ. ಇಷ್ಟು ವರ್ಷದಿಂದ ನಾವು ಭಜನಾ ತಂಡದ ಒಂದು ಮುಖಾಂತರ ಭಜನೆ ಮಾಡಿಕೊಂಡೇ ದೇವರನ್ನು ಶೋಭಾಯಾತ್ರೆಗೆ ಕರ್ಕೊಂಡು ಹೋಗುವಂತಹ ಪದ್ಧತಿಯನ್ನು ಒಂದು ಬೆಳೆಸ್ಕೊಂಡು ಬಂದಿದ್ದೇವೆ. 8ನೇ ತಾರೀಕಿಗೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಹೇಳಿದರೆ, ನಮ್ಮ ಮಂಗಳೂರು ತಾಲೂಕು ಸಮಿತಿ, ಬಂಟರಯಾನೆ ನಾಡವರ ಮಾತೃ ಸಂಘದ ಮಂಗಳೂರು ತಾಲೂಕು ಸಮಿತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆ ದಿನ 8ನೇ ತಾರೀಕಿನ ದಿನ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಂತಹ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. 95%ರಿಂದ ಮೇಲ್ಪಟ್ಟು ಯಾರು SSLC ಮತ್ತು PUCಯಲ್ಲಿ ನಮ್ಮ ಮಕ್ಕಳು ಅಂಕಗಳನ್ನು ಗಳಿಸಿಕೊಂಡು ಬಂದಿದ್ದಾರೆ, ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರ ನೀಡುವಂತಹ ಒಂದು ಕಾರ್ಯಕ್ರಮ ಇದೆ. ಶೋಭಾಯಾತ್ರ ನಮ್ಮ ಓಂಕಾರ ನಗರದಿಂದ ಮಹಾಮಾಯಿ ದೇವಸ್ಥಾನದ ತನಕ 9ನೇ ತಾರೀಕಿಗೆ ಬಂಟ್ಸ್ ಹಾಸ್ಟೆಲ್ನಿಂದ ಶುರುವಾಗಿ ಮಮ್ಮಾಯಿ ಟೆಂಪಲ್ನಲ್ಲಿ ಎಂಡ್ ಆಗುವಂತಹ ಒಂದು ವಿಚಾರ.
ಪತ್ರಿಕಾಗೋಷ್ಠಿಯಲ್ಲಿ ಸಂಚಾಲಕರಾದ ದಿವಾಕರ್ ಸಾಮಾನೆ ಚೇಳಾರುಗುತ್ತು, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನದ ಟ್ರಸ್ಟಿ ಕೃಷ್ಣ ಪ್ರಸಾದ್ ರೈ, ನಾಡವರ ಬಂಟರಯಾನೆ ಮಾತೃಸಂಘದ ಅಧ್ಯಕ್ಷರಾದ ವಸಂತ ಶೆಟ್ಟಿ, ಬಂಟರಯಾನೆ ನಾಡವರ ಮಾತೃಸಂಘದ ತಾಲೂಕು ಸಂಚಾಲಕರಾದ ವಸಂತ ಶೆಟ್ಟಿ, ಗಣೇಶೋತ್ಸವ ಸಮಿತಿ ಸಂಚಾಲಕರಾದ ಮನೀಶ್ ರೈ, ಅಶ್ವತ್ಥಾಮ ಹೆಗ್ಡೆ ಹಾಗೂ ಸಂತೋಷ್ ಕುಮಾರ್ ಶೆಡ್ಡೆ ಉಪಸ್ಥಿತರಿದ್ದರು.